ನಾವಿವತ್ತು ಊಟಿಗೆ ಹೋಗ್ತಾ ಇದೀವಿ. ನಿಂಬೆಹಣ್ಣು ಏನಾರು ಹತ್ತಿಸ್ಬೇಕಿತ್ತಾ? ನೋಡ್ಕೊಳ್ಳಿ, ರೋಡ್ ಸೈಡೇ ಗುರು. ಕರ್ನಾಟಕ ಮತ್ತೆ ತಮಿಳ್ನಾಡು ಬಾರ್ಡ್ರು. ನೋಡಿ ಇಲ್ಲಿ ಎಲ್ಲ ಬಂದ್ರು ಇವಾಗ. ಪ್ರಪಂಚದ ಒಂದು ದೊಡ್ಡ ಏರ್ಪಿನ್ ಬೆಂಡ್ ಊಟಿನ ರೀಚ್ ಆಗಿದೀವಿ.
ಬರ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ನಾವಿವತ್ತು ಊಟಿಗೆ ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆ ಕರೆಕ್ಟಾಗಿ ಟೈಮು ಐದು ಗಂಟೆ ಆಗಿದೆ. ಊಟಿನ ಎಕ್ಸ್ಪ್ಲೋರ್ ಮಾಡೋಣ. ನಾನು ಸಣ್ಣವನು ಇರ್ಬೇಕಾದ್ರೆ ಊಟಿ ಯಾವುದೋ ಫಾರಿನ್ ಕಂಟ್ರಿಲಿದೆ ಅನ್ಕೊಂಡಿದ್ದೆ. ಊಟಿ ಇರೋದು ತಮಿಳ್ನಾಡಲ್ಲಿ. ಬೆಂಗಳೂರಿಂದ ಊಟಿಗೆ ಟ್ರಿಪ್ ಮಾಡ್ತಾ ಇದೀವಿ ವಿತ್ ನಮ್ಮ ಕ್ರೇಜಿ ಬಾಯ್ಸ್ ಜೊತೆಗೆ. Let's go. Chaddi boys
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅಭಿಪ್ರಾಯ ತಿಳಿಸಿ.
ಸ್ವಲ್ಪ ಚಳಿ ಆಗ್ತಾ ಉಂಟು.
ಹಾ, ಇವಾಗಲೇ ಚಳಿ. ಊಟಿಯಲ್ಲಿ ಹಾ.
ಊಟಿಗೆ ಹೋಗ್ತಿದ್ದೇವೆ. ಇದು ಅಲ್ಲಿ ಅಲ್ಲಿಗಿಂತ ಚಳಿ ಬೇಕಾ ಇಲ್ಲಿ? ಜೈ ಪರಮಾತ್ಮ ಒಳಗೆ ಹೋದ್ರೆ ನನ್ನ ಮಾತುಗಳು ಹೊರಗೆ ಬರುತ್ತವೆ. ಗೊತ್ತಾಯ್ತಾ?
ಮಳೆ ಸ್ಟಾರ್ಟ್ ಆದ್ರೆ
ಮಳೆ ಸ್ಟಾರ್ಟ್ ಆದ್ರೆ ಪರಮಾತ್ಮ ಒಳಗಡೆ ಹೋಗ್ತಾನೆ.
ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಊಟಿಗೆ ಹೋಗ್ತಾ ಇದೀವಿ.
ಹಾ.
ಅಲ್ಲಿ ಫಸ್ಟ್ ಎಂ ಆರ್ ಪಿ ಎಲ್ಲಿ ಅಂತ ಹುಡುಕ್ಬೇಕು ಈಗ ಹೋಗಿ.
ಇವಾಗ ಬರ್ಬೇಕು, ನೀವು ಕಾಣಿಸ್ಬೇಕು ಅಂದ್ರೆ. ಆ ವಿಘ್ನೇಶ್. ನಮ್ಮ ಕಾರ ಇವಾಗ ಮುಂದೆ. ಏ ನಿಂಬೆಹಣ್ಣು ಏನಾರು ಹತ್ತಿಸ್ಬೇಕಿತ್ತಾ?
ಇಲ್ಲ, ನಿಂಬೆಹಣ್ಣು ಇದಾಗಿದೆ.
ಡ್ರೈವರ್ ಅವರು ಒಂದೇ ಗಂಟೆಯಲ್ಲಿ ಮೈಸೂರು ರೀಚ್ ಮಾಡಿಸಿದ್ದಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಕರೆಕ್ಟಾಗಿ ಆರು ಗಂಟೆ ಆಗಿದೆ. ಕುಡಿಯೋ ಅಂತ ನಿಲ್ಸಿದ್ವಿ. ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬರೀ ಹುಡುಗಿರಿದ್ದಾರೆ ಅಂತ
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು.
ಇಲ್ಲೇ ನಿಲ್ಸೋಣ ಅಂತ ನಮ್ಮ ಬಾಯ್ಸ್ ಹೇಳ್ಬಿಟ್ಟು ಇಲ್ಲೇ ನಿಲ್ಸಿದ್ದಾರೆ. ಪ್ರೆಸೆಂಟ್ ಆಗಿ ಗುಂಡ್ಲುಪೇಟೆಯಲ್ಲಿ ಇದೀವಿ. ಇನ್ನು ಅರವತ್ತೇ ಎಂಟು ಕಿಲೋಮೀಟರ್ ಇದೆ ಊಟಿಗೆ. ಏನಾಗಿ ಬಂಡೀಪುರ ನ್ಯಾಷನಲ್ ಪಾರ್ಕಿಗೆ ಎಂಟ್ರಿ ಆಗಿದೀವಿ. ಲಿಮಿಟ್ ಇದೆ ಇಲ್ಲಿ, ನಿಧಾನಕ್ಕೆ ಹೋಗ್ಬೇಕು.
ನಾನೇ ಇದೆ.
ಹಾಯ್ ಫ್ರೆಂಡ್ಸ್,
ಕಾರಲ್ಲಿ ಮೂರ್ ಕಾಲಿನ ನಾನೇ ಇದೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡಿ ಜಿಂಕೆಗಳು ಹೆಂಗ್ ಕಾಣಿಸ್ತಿದಾವೆ ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಲ್ಲಿ, ಸಕ್ಕತ್ತಾಗಿದೆ.
ಒಂದು ಫೀಮೇಲು ಐದು ಮೇಲು ಮಜಾ.
ಬರೀ ಇಂಥದೆಯಾ?
ಸೊ ನಾವಿಲ್ಲಿ ಸಫಾರಿ ಮಾಡೋದಾದ್ರೆ ಇಲ್ಲಿ ಹೋಗ್ಬೋದು, ಬಟ್ ಆದ್ರೆ ನಾವು ಇಲ್ಲಿ ಸಫಾರಿ ಮಾಡ್ಸಕ್ ಹೋಗ್ತಿಲ್ಲ. ಸಫಾರಿ ಮಾಡೋ ನೋಡಿ, ಇಲ್ಲೇ ಗಾಡಿ ಬರ್ತಾ ಇದೆ, ಇದೆ ಮುಂದೆ. ಇದ್ರಲ್ಲಿ ಹಿಂಗ್ ಕರ್ಕೊಂಡು ಹೋಗ್ತಾರೆ. ಫುಲ್ ಹುಲಿ ಸಿಂಹನೆಲ್ಲ ತೋರಿಸ್ಕೊಂಡ್ ಬರ್ತಾರೆ. ಸಕ್ಕತ್ತಾಗಿ ಜಿಂಕೆ ಕಾಣಿಸ್ತಿದೆ.
ಮಮ್ಮಿ ಜಿಂಕೆ ಇದೆ.
ಸೂಪರ್. ನೋಡ್ಕೊಳ್ಳಿ, ರೋಡ್ ಸೈಡ್ ಗುರು, ರೋಡ್ ಸೈಡ್ ಇದೆ.
ನಾವು ಇವಾಗ ಬಂಡೀಪುರ ರಿಸರ್ವ್ ಫಾರೆಸ್ಟ್ ಒಳಗೆ ಹೋಗ್ತಾ ಇದೀವಿ. ತಮಿಳ್ನಾಡು ಮತ್ತೆ ಕರ್ನಾಟಕ ಬಾರ್ಡರ್. ಸೊ ಬಂಡೀಪುರ ದಾಟಿದ ತಕ್ಷಣ ನಾವು ತಮಿಳ್ನಾಡು ಬಾರ್ಡರ್ಗೆ ಎಂಟ್ರಿ ಆಗ್ತೀವಿ, ಕರ್ನಾಟಕನ ಬಿಟ್ಟು. ಸೊ ಮುಗೀತು ಇಲ್ಲಿಗೆ ಬಂಡೀಪುರ ರಿಸರ್ವ್ ಫಾರೆಸ್ಟ್. ಇಲ್ಲಿ visit again Karnataka state. So Karnataka ಮತ್ತೆ ತಮಿಳ್ನಾಡು ಬಾರ್ಡರ್. ಸೊ ಅಲ್ಲಿ ಮುಂದೆ ಚೆಕಿಂಗ್ ಇರುತ್ತೆ. ಸೊ ಇದು next Tamil Nadu Nilgiri district board.
Nilgiri district. ಅಲ್ಲಿ ಪೊಲೀಸರು ಬಾಯ್ಗೋಯ್.
Police ಇದ್ದಾರೆ ನೋಡಿ.
ನೀರ್ ತೋರ್ಸ.
ಕರ್ನಾಟಕ ರೋಡಿಗೂ ಮತ್ತೆ ತಮಿಳ್ನಾಡು ರೋಡಿಗೂ ಇಲ್ಲೇ ಡಿಫ್ರೆನ್ಸ್ ನೋಡ್ಕೊಬಿಡಿ. ಅಲ್ಲಿ ಬಾರ್ಡರ್ ದಾಟಿದ ತಕ್ಷಣ ಇಲ್ಲಿ ನೋಡಿ ರೋಡ್ ಎಲ್ಲ ಏನ್ ಸಕ್ಕದಾಗಿ ಮಾಡಿದ್ದಾರೆ. ಓ ಓ ಆನೆ ನೋಡಿ ಎಲ್ರು ನೋಡಿ, ಆನೆ ಆನೆ.
ಮಚ್ಚ, ಆನೆಗೆ ಐದನೇ ಕಾಲ ಬಂದೈತಾ? ಏಣಿ ಕೊಡ.
ನಿನ್ನ ಅವಾಗ ಅವಾಗ ಗಂಡ್ಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇನ್ನೇನು ಊಟಿಗೆ ಸ್ವಲ್ಪ ಟೈಮ್ ಇದೆ ಅಷ್ಟೇ. ಸೊ ಮಧ್ಯದಲ್ಲಿ ನಿಲ್ಸಿದೀವಿ.
ಮಚ್ಚ, ಆನೆದೇ ಇಷ್ಟ ಆಯ್ತಲ್ಲ.
ಎಲ್ಲ ಬಾಯ್ಸ್ ಎಲ್ಲ ಬಾಯ್ಸ್ ಬರ್ತಾ ಇದ್ದಾರೆ.
ಆನೆ ಸಾಮಾನು ಉಂಟು ಹೊರಗಡೆ.
ಎಲ್ಲ ಸೂಪರ್, ಎಲ್ಲ ಸೂಪರ್, ಎಲ್ಲ ಆಗ್ತಿದೆ. ಗಾಡಿನ ಸೈಡಲ್ಲಿ ಹಾಕ್ಬಿಟ್ಟು ಇವಾಗ ತಿಂಡಿ ತಿನ್ನೋಣ ಅಂತ ನಿಲ್ಸಿದೀವಿ. ಇಲ್ಲಿ ಏನು ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಆದ್ಮೇಲೆ ನೋಡಿ ಈ ತರ ಒಂದು ಸಫಾರಿ ಇರುತ್ತೆ. ಇದ್ರಲ್ಲಿ ಕರ್ಕೊಂಡು ಹೋಗಕ್ಕೆ ಕೇಳ್ತಾರೆ ಎಲ್ಲರನ್ನ. ಆಕ್ಚುಲಿ ನಾವು ಏಳು ಜನಕ್ಕೆ ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳಿದ್ರು. ಇವಾಗ ಊಟಿ ಹತ್ರ ಬಂದ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಬಾಯ್ಸ್ ನಿಲ್ಸಿದೀವಿ. ಹೋಟೆಲ್ ಇದಕ್ಕೆ ಹೋಗ್ತಿದೀವಿ ಇವಾಗ. ಇಲ್ಲಿ ನೋಡಿ ನಮ್ಮ ಫ್ರೆಂಡ್ಸಿಗೆ ನೋಡಿ, ಆಲ್ರೆಡಿ ಬೈಕರ್ ಫ್ರೆಂಡ್ಸ್ ಬಂದಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಬಂದ್ರು ಇವಾಗ, ಇಲ್ಲೆಲ್ಲ ಮೀಟಪ್ ಆಗಿದ್ದಾರೆ ಇವಾಗ ನೋಡಿ. ಇನ್ನು ಇನ್ನೇನ್ ಸೈಕ್ ಆಯ್ತು. ಇಲ್ಲಿ ಏನೇನ್ ಸಿಗುತ್ತೆ ಅಂತ ಕೇಳಿದ್ವಿ. ಆಕ್ಚುಲಿ ಪರೋಟ, ಅದೇನೋ ಉತ್ತಪ್ಪ, ಅದೇ ಮತ್ತೆ ಆಮೇಲೆ ಮಸಾಲೆ ದೋಸೆ ಎಲ್ಲ ಸಿಗುತ್ತೆ. ಬಟ್ ಆದ್ರೆ ಎಲ್ಲ ತುಂಬಾ ಕಾಸ್ಟ್ಲಿ ಇದೆ. ಮಸಾಲೆ ದೋಸೆ ಆಕ್ಚುಲಿ ಒಂದಕ್ಕೆ ಏಯ್ಟಿ ರುಪೀಸ್ ಅಂತೆ. ಸೊ ಅದ್ಯಾಕೋ ತುಂಬಾ ಕಾಸ್ಟ್ಲಿ ಅನ್ನಿಸ್ತು. ಆಮೇಲೆ ಪರೋಟ ಕೇಳಿದ್ರೆ ಒಂದಕ್ಕೆ ಟ್ವೆಂಟಿ ರುಪೀಸ್ ಅಂತೆ. ಸೊ ಏನಾರು ಇವಾಗ ಹೋಗಿ ಒಳಗಡೆ ತಿಂತೀವಿ. ಅದು ಹೆಂಗಿರುತ್ತೋ ಟೇಸ್ಟ್ ಅಂತೂ ಗೊತ್ತಿಲ್ಲ ನನಗೆ. ಪರೋಟ ಜೊತೆಗೆ ಚಿಕನ್ ಗ್ರೇವಿ ಸೊ ಅದೆಲ್ಲ ಕೊಡ್ತಾರೆ. ಪರೋಟ ಹೇಳ್ದಿ, ಪರೋಟ ಬಂದಿದೆ. ಟೀ ಮಾಡುವ ಶೈಲಿ ಹೇಗಿದೆ ನೋಡಿ, ಒಂಥರ ಸಕ್ಕದಾಗಿದೆ ಮಾಡಿರ್ತಾರೆ. Singers on the spot, singer spotted.
ಮೂರನೇ ಮನೆ ಐತೆ.
ಮೂರನೇ ಮೈಲಿಗೆ ಹೋಯ್ತಾ?
ಆರನೇ ಮನೆಗೆ ಒಂದು ಮನೆ ಮೇಲೆ ಹೋಗು.
ಆರನೇ ಮೈಲಿ. ಹಂಗೆ ಬರ್ತೀವಿ.
ವೆರಿ ನಿಯರ್. ಇವಾಗ ಕರೆಕ್ಟ್ ಆಗಿ ಪ್ರಪಂಚದ ಒಂದು ದೊಡ್ಡ ಏರ್ಪಿನ್ ಬೆಂಡ್ ಆದಂತ ತಮಿಳ್ನಾಡಲ್ಲಿದ್ದೀವಿ. ಸೊ ನೋಡಿ, ಇದು ಕಮ್ಮಿ ಅಂದ್ರೆ ಮೂವತ್ತಾರು ಏರ್ಪಿನ್ ಬೆಂಡ್ಗಳಿದಾವೆ. ಅಂದ್ರೆ ಮೀನ್ಸ್ ಘಾಟಿ ಸೆಕ್ಷನ್ ಅಂದ್ರೆ ಟರ್ನ್ಸ್ ಗಳು ಅಷ್ಟೊಂದು ಇದಾವೆ. ಡೇಂಜರಸ್ ಬೆಂಡ್ಗಳು ಮಾತ್ರ ಇದು. ನೀವು ಯಾರು ಇದ್ರೆ ಮೇಕಪ್ ಮಾಡ್ಕೋಬಹುದು. ಇಲ್ಲಿ ಮಿರರ್ ಇಟ್ಟಿದ್ದಾರೆ. ಸೊ ನೋಡಿ, ಈ ತರ ಹಿಂಗೆ ಒಂದೊಂದು ಟರ್ನಿಗೂ ಒಂದೊಂದು ಮಿರರ್ ಇಟ್ಟಿರ್ತಾರೆ. ಸೊ ಅದು ಆಕ್ಚುಲಿ ಮೇಕಪ್ ಮಾಡ್ಕೊಳಕ್ಕಲ್ಲ, ಆಪೋಸಿಟ್ ಬರೋ ವೆಹಿಕಲ್ಸ್ಗಳು ಈ ಕಡೆಯಿಂದ ನೋಡಿದ್ರೆ ಮೊದಲೇ ಗೊತ್ತಾಗುತ್ತೆ. ಸೊ ಆ ಕಡೆಯಿಂದ ನೋಡಿದ್ರೆ ಈ ಕಡೆ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಅಲ್ಲಿ ಇಟ್ಟಿರ್ತಾರೆ. ತಮಿಳ್ನಾಡಿನ ಬಸ್ ಹೆಂಗಿದೆ ಅಯ್ಯೋ, ಈ ಬೆಂಡಲ್ಲಿ ಹೆಂಗ್ ಓಡಿಸ್ಕೊಂಡು ಹೋಗ್ತಾರೆ ಗುರು. ಸೂಪರ್ ಆಗಿದೆ. ವಾ ವಾ ವಾ, ಏನ್ ಸಕ್ಕದಾಗಿದೆ ಗುರು ವ್ಯೂ. ನಜ್ಜಿ ನೋಡ್ಬಿಟ್ಟು ಸಕ್ಕದಾಗದೆ. ಇಷ್ಟು ಬಿಸಿಲಿದೆ ಆಕ್ಚುಲಿ ಇಲ್ಲಿ, ಬಟ್ ಆದ್ರೂ ಆ ಗಾಳಿ ಫೀಲೇ ಗೊತ್ತಾಗುತ್ತೆ. ಅಷ್ಟೊಂದು ಬಿಸಿಲಿದ್ರು ಶೆಕೆ ಅನ್ಸಲ್ಲ. ಗಿಡ ಮರಗಳೆಲ್ಲ ಸುತ್ತ ಫುಲ್ ಎಲ್ಲಿ ನೋಡಿದ್ರು ಗಿಡ ಮರಗಳು, ನೇಚರ್. ಸೊ ಅದರಿಂದ ಸಕ್ಕದಾಗಿದೆ ಗುರು. ಸರಿ ಆಗಿದ್ದು ಇದು ನೋಡಿ, ಈ ಮನೆಗಳು ಹೆಂಗಿದಾವ ನೋಡಿ, ಎಲ್ಲಿ ಕಟ್ಟಿದ್ದಾರೆ. ಫುಲ್ಲು ಹಿಲ್ ಸ್ಟೇಷನು, ಇದರಲ್ಲೆಲ್ಲ ಫುಲ್ಲು ಹಿಂಗಿದೆ. ವಿಡಿಯೋದಲ್ಲಿ ಹೆಂಗ್ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ಆದ್ರೆ ರಿಯಲ್ ಆಗಿ ನೋಡಕ್ಕೆ ಅಂತೂ ಸಕ್ಕದಾಗಿದೆ ಗುರು. ವ್ಯೂ ನೋಡಿ ಹಂಗೆ. ಇದೆಲ್ಲ ಅಲ್ಲಿ ಏನ್ ಬೆಳ್ದಿರೋದೆಲ್ಲ ಏನದು?
ಅದು ನೋಡಿ ಆಲೂಗೆಡ್ಡೆ ಸರ್, ಅದು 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 ಕ್ಯಾರೆಟ್.
ಹಾ ಹಾ ಇವಾಗ ಅಲ್ಲಿ ಏನೋ ಕೀಳ್ತಿರೋದು ಕ್ಯಾರೆಟ್ ಅದು.
ಅದು ಅದು ಕ್ಯಾರೆಟ್.
ಓಕೆ.
ಇದು ಆಲೂಗೆಡ್ಡೆ.
ಆಲೂಗೆಡ್ಡೆ ಮತ್ತೆ ಕ್ಯಾರೆಟ್ ಬೆಳಿತಾರ.
ಇದು ಆಲೂಗೆಡ್ಡೆ. ಇಲ್ಲಿಂದ ಹತ್ತು ಕಿಲೋಮೀಟರ್ ಹೋಗ್ಬೇಕು. ಹತ್ತು ಕಿಲೋಮೀಟರ್ ಹೋದ್ರೆ estate, tea estate, factory.
okay okay, ಸರಿ ಸರಿ, thank you. ಹೆಂಗೆ ಹೋಗ್ತಿದೀವಿ, ಬಾಯ್ಸ್ ಬಂದ್ರು, ಇಲ್ಲಿ ಯಾಕೆ ನಿಲ್ಸಿದಾರೋ ಗೊತ್ತಿಲ್ಲ. ಏನಕ್ಕೆ ಫೈನಲ್ ಆಗಿ ಗಾಯ್ಸ್ ಊಟಿನ ರೀಚ್ ಆಗಿದೀವಿ. ಸೊ ಊಟಿ ಒಂದು ಲೇಕ್ ಇದೆ, ಸೊ ಅಲ್ಲಿಗೆ ಬಂದಿದೀವಿ ವಿಸಿಟ್ ಮಾಡಕ್ಕೆ ಅಂತ. ಸೊ ಇವಾಗ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಹಾರ್ಸ್ ರೈಡು, ಬನ್ನಿ ಇಳಿದ ತಕ್ಷಣನೇ ಸ್ಟಾರ್ಟ್ ಮಾಡ್ತಾರೆ ಹಾರ್ಸ್ ರೈಡು ಅದು ಇದು ಅಂತ. ಮತ್ತು ಪಾರ್ಕಿಂಗ್ ಆ ಕಡೆ ಈ ಕಡೆ ಎಲ್ಲೂ ನಿಲ್ಸಕ್ ಬಿಡಲ್ಲ, ಅವ್ರದ್ದೇ ಒಂದು ಇದಿರುತ್ತೆ, ಅಲ್ಲೇ ನಿಲ್ಲಿಸ್ಬೇಕು. ಫೋನ್ ಪೇ ಅಥವಾ ಇನ್ನೊಂದು ಏನು ಇಲ್ಲ, ಓನ್ಲಿ ಕ್ಯಾಶ್. ಕ್ಯಾಶ್ ಇದ್ರೆ ಒಳಗೆ ಹದಿನೈದು ರೂಪಾಯಿ ಟಿಕೆಟ್ ಇದೆ ಲೇಕ್ ಒಳಗೆ ಎಂಟ್ರೆನ್ಸ್, ಇಲ್ಲ ಅಂದ್ರೆ ಹೊರಗೆ. ಇಲ್ಲಿ ಲೇಕ್ ಒಳಗೆ ಬಂದಿದ್ದೀವಿ, ಊಟಿ ಲೇಕ್. ಸೊ ನೋಡಿ, ಬೋಟಿಂಗ್ ಸಹ ಮಾಡ್ಬೋದು, ಆದ್ರೆ ಬೋಟಿಂಗು ಇಲ್ಲಿ ಮತ್ತೆ ಟಿಕೆಟ್ ತಗೋಬೇಕು ಎಕ್ಸ್ಟ್ರಾ. ಇಬ್ರಿಗಾದ್ರೆ, ಇಬ್ರು ಸೀಟರ್ಗಾದ್ರೆ ತ್ರೀ ಹಂಡ್ರೆಡ್ ರುಪೀಸು, ಫೋರ್ ಜನ ಕೂತ್ರೆ ಅದು four hundred rupees. So thirty minutes. So ಈ ಥರ ಇದೆ. ಸೊ ಹಿಂದೆ ಲೇಕ್ ಇದೆಯಲ್ಲ, ಚೆನ್ನಾಗಿದೆ ಆ್ಯಕ್ಚುಲಿ. ಎಷ್ಟು ಜನ ಬೋಟಿಂಗ್ ಮಾಡ್ತಿದ್ದಾರೆ ಆ್ಯಕ್ಚುಲಿ. ಬೋಟಿಂಗ್ ಸ್ಟಾರ್ಟ್ ಮಾಡಿದೀವಿ ನಾವು, ಕ್ರೇಜಿ ಆಗಿದೆ.
ನೀರ್ ಎಷ್ಟು ಐಸ್ ಆಗಿದೆ ಅಂದ್ರೆ ಫುಲ್ ಕೋಲ್ಡ್. ಗಾಯ್ಸ್, ಒಂದು ಸ್ಕ್ಯಾಮ್ ಮಾಡಿದ್ವಿ. ಏನು ಅಂತ ಹೇಳಿದ್ರೆ ಅಲ್ಲೋಗಿ ಟಿಕೆಟ್ ತಗೋಬೇಕು. ಆಕ್ಚುಲಿ ಬೋಟಿಂಗ್ ಮಾಡ್ಬೇಕು ಅಂದ್ರೆ ಸೆವೆನ್ ಮೆಂಬರ್ಸಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಮತ್ತೆ eight hundred rupees extra deposit ಮಾಡಬೇಕು. ಟೋಟಲ್ ಆಗಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಪೇ ಮಾಡಿ ನಾವಿಲ್ಲಿ ಬರಬೇಕಾಗುತ್ತೆ. ಆದರೆ ಮತ್ತೆ ನಿಮಗೆ ಜ- ಅದೇ ಟಿಕೆಟ್ನ ವಾಪಸ್ ತಗೊಂಡೋಗ್ಬಿಟ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ವಾಪಸ್ ಕೊಡ್ತಾರೆ. ಬಟ್ ನಾವು ಆ ಥರ ಮಾಡಿಲ್ಲ. ಇವಾಗ ಡೈರೆಕ್ಟಾಗಿ ಒಂದು ಡೀಲ್ ಮಾಡಿಕೊಂಡು ಅಲ್ಲಿ ಬೋಟ್ ಅವ್ರ ಹತ್ರ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿ ವಿತೌಟ್ ಟಿಕೆಟು ಸೀದಾ ಬಂದಿದ್ದೀವಿ ಬೋಟಿಂಗಿಗೆ. ಸೆವೆನ್ ಮೆಂಬರ್ಸು. ಇಲ್ಲಿ ನಾವು ನಾಲ್ಕು ಜನ ಇದ್ದೀವಿ. ನಮ್ಮ ಬಾಯ್ಸ್ ಅಲ್ಲಿ ಮೂಲೆಯಲ್ಲಿ ಸೈಕ್ ಮಾಡ್ಕೊಂಡು ಅಲ್ಲಿ ನಿಂತವ್ರೆ. ಅವ್ರು ಒಂದು ಮೂರು ಜನ, ಟೋಟಲ್ ಏಳು ಜನ ಬಂದಿದ್ದೀವಿ ನೋಡಿ. ಈ ಥರ ಮಾಡ್ಕೋಬೋದು ಇಲ್ಲಿ ಬಂದರೆ. ಬೋಟಿಂಗ್ ಎಲ್ಲ ಮುಗಿಸಿದ್ದೀವಿ, ಇವಾಗ ಹೊರಡ್ತಾ ಇದ್ದೀವಿ. ಮತ್ತೆ ಯಾವ್ದಾದ್ರು ಇನ್ನೊಂದು ಪ್ಲೇಸಿಗೆ ಹೋಗ್ತೀವಿ. ಇವಾಗ ಊಟಿಗೆ ಬಂದರೆ ನಿಮ್ಗೆಲ್ಲರೂ ತೀರ್ಥ ಬೇಕು ಅಂದರೆ ಇಲ್ಲೊಂದು ಸರ್ಕಲ್ ಇದೆ, S B I S B I ಆಪೋಸಿಟಲ್ಲಿ ಒಂದು ಗೌರ್ಮೆಂಟ್ ಬಾರ್ ಇದೆ ಗುರು. ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ ಈ ಗಾಡಿ ಹಿಂದೆ, ಅದೇ ಬಾರು. ಅದ್ರಲ್ಲಿ ಮಾತ್ರ ಕಮ್ಮಿ ಸಿಗೋದು ನಿಮಗೆ. ಇನ್ನೆಲ್ಲೂ ಹೊರಗಡೆ ಎಲ್ಲ ಹೋದರೆ ಹೆವಿ ಕಾಸ್ಟ್ಲಿ ಇರುತ್ತೆ. ನೋಡೋಣ ಇರಿ, ತೋರಿಸ್ತೀನಿ ಹೋಗ್ತೀನಿ. ಕಾಣಿಸ್ತಿದೆಯಲ್ಲ, ಇದೇ ಬಾರು ಆ್ಯಕ್ಚುಲಿ. ಸೊ ಬಟ್ ಆದರೆ ಏನಂದ್ರೆ ಇದ್ರಲ್ಲಿ ನಮ್ಮ ಇನ್ ನಮ್ಮ ಕರ್ನಾಟಕ ಬ್ರ್ಯಾಂಡ್ಗಳು ಸಿಗಲ್ಲ ಗುರು, ಕಷ್ಟ. ಆಮೇಲೆ ಅದ್ರಲ್ಲಿ ಏನು ಬರೆದಿದ್ದಾರೆ ಅಂತಲೂ ಅರ್ಥ ಆಗಲ್ಲ. ಏನೇನೋ ಬರ್ ನಮಗೆ ಓದಕ್ಕೂ ಬರಲ್ಲ. ಅಷ್ಟು ತಮಿಳ್ನಾಡಲ್ಲಿ ತಮಿಳು ಬರೆದವ್ರು ನಮಗೆ ಗೊತ್ತಾಗ್ತಿಲ್ಲ. ಅವ್ರಿಗೆ ನಮ್ಮ ಭಾಷೆ ಬರಲ್ಲ, ನಮಗೆ ಅವ್ರ ಭಾಷೆ ಬರಲ್ಲ. ಫುಲ್ ಸೈಕ್ ಆಗಿದೆ ಜೀವನದಲ್ಲಿ. ನಾನು ಯಾವತ್ತೂ ಇಂಥ ವರ್ಸ್ಟ್ ಬಾರ್ನ ನೋಡಿರ್ಲಿಲ್ಲ ಲೈಫಲ್ಲಿ, ಅಷ್ಟು ವರ್ಸ್ಟ್ ಆಗಿದೆ. Vintage. Shiva Shiva Shiva, this is a first drink in Tamil Nadu. So ಎಲ್ಲ ಬಾಯ್ಸು, ನಾವು ನಾನು ಮಾತ್ರ ಇದು ನಿಯ ಇದು ತಗೊಂಡಿದ್ದೀನಿ, ಸ್ಪ್ರೈಟ್ ತಗೊಂಡು ಕುಡಿತಾ ಇದ್ದೀನಿ. ಬಾಯ್ಸ್ ಎಲ್ಲ ಬಾರಿಂದ ಹೊರಗೆ ಬಂದು ಕ್ಯಾಂಡಿಗಳನ್ನೆಲ್ಲ ಚಿಪ್ತಾ ಇದ್ದೀವಿ. ಮತ್ತೆ ಆಮೇಲೆ ಒಂದೇ ಒಂದು ಗೊತ್ತಾಗ್ಲಿ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮತ್ತೆ ತ್ಯಾಜ್ಯ ವಸ್ತುಗಳನ್ನ
ಅಂಗಡಿಲೆಲ್ಲ
ಮನೆ ಅದೇಳ್ ಮನೆ ನೀ ಎಷ್ಟೇ ಡಿಗ್ರಿ ತಗೊಂಡಿದ್ರು,
ಬಿಸಾಕ್ಬೇಡಿ ಎಲ್ಲನೂ.
ಬ್ರೋ, ಅಂಗಡಿಲೆಲ್ಲ ಸ್ಕ್ಯಾಮ್
ಸೊ ಯಾವ್ದೇ
ಡಬಲ್ ಡಿಗ್ರಿ ತಗೊಂಡಿರ್ಬೋದು, ಸಿಂಗಲ್ ಡಿಗ್ರಿ ತಗೊಂಡಿರ್ಬೋದು,
ಮಾಡ್ತಾರೆ, ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡಿ.
ಇಲ್ಲ ಅದು ಎಲ್ರಿಗೂ ಅಷ್ಟೇ ಅಂತೆ.
ಮೂರ್ ಡಿಗ್ರಿ ತಗೊಂಡಿರ್ಬೋದು, ಹತ್ತು ಡಿಗ್ರಿ ತಗೊಂಡಿರ್ಬೋದು,
ಪ್ಲಾಸ್ಟಿಕ್ ಆಚೆ ಹಾಕಿದ್ರು ಡಸ್ಟ್ಬಿನ್
ಇಲ್ಲ ಚಿನಿ,
ಪ್ಲಾಸ್ಟಿಕ್ ಆಚೆ ಹಾಕಿದ್ರೆ
ಹಾಕಿ.
ice cream thirty five ಅಂತೆ, ನಂಗೆ ಫೋರ್ಟಿ ಫೈವ್.
ನಿಮ್ ಡಿಗ್ರಿ ಮೇಲೆ ಶಾರ್ಟ್.
ಆದ್ರೆ ಎಲ್ಲ ಸುಮ್ಮನೆ ಪ್ಲಾಸ್ಟಿಕ್ ಗಳನ್ನ ಎಸೆಯೋದು, ಯಾವ್ದಾದ್ರು ಪ್ಲೇಸಸ್ ಗಳನ್ನ ಹಾಳು ಮಾಡೋದು ಅಂತ ಕೃತ್ಯಗಳನ್ನ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ ಅಷ್ಟೇ.
ಸುಮ್ನೆ ಬಿಸಿಲು ಕೂತ್ರೆ ಬೆಳಿಗ್ಗೆ
ಕನ್ನಡ ಹೆಂಗ್ ಬರುತ್ತೆ ಅಂಡಿ ನಿಮ್ಗೆ?
ಕನ್ನಡ ಎಲ್ಲಿ ಕಲ್ತ್ರಿ ನೀವು?
ಹ್ಮ್ ಈಗ ಬೇಕಾ? ನಾನ್ ರೆಡಿ ಮಾಡ್ಲಿಲ್ಲ.
ಸಂಜೆ ಮಾಡ್ತೀರಾ?
ಕನ್ನಡ ಎಲ್ಲಿ ಕಲ್ತಿದ್ ನೀವು?
ಇಲ್ಲೇಯ.
ಇಲ್ಲೇನಾ? ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು. ಯಾರು ಕಲ್ಸಿದ್ ಕನ್ನಡ?
ನಮ್ ಪಕ್ಕದ ಮನೆಯಲ್ಲೇ ಕನ್ನಡ.
ಹಾ,
ಏನೋ ಅದು ಅದು ಮತ್ತೆ
ಸೂಪರ್ ಸೂಪರ್. ನೋಡಿ, ತಮಿಳ್ನಾಡಿಗೆ ಬಂದು ಕನ್ನಡದಲ್ಲಿ ನೋಡಿ ಇಲ್ಲಿ ಮಾತಾಡಿದ್ರು ಖುಷಿ ಆಯ್ತು. ದೊಡ್ಡ ಬೆಟ್ಟ ಅಂತ ಒಂದು ಪ್ಲೇಸ್ ಇದೆ, ಸೊ ಅಲ್ಲಿಗೆ ಹೋಗ್ತಿದೀವಿ. ಸೊ ಅಲ್ಲಿಗೆ ಹೋಗ್ಬೇಕಾದ್ರೆ ಎಂಟ್ರೆನ್ಸ್ ತಗೊಳ್ತಾರೆ ಫೋರ್ಟಿ ರುಪೀಸ್ ಒಂದ್ ಕಾರಿಗೆ ನಮಗೆ ತಗೊಂಡಿದ್ದಾರೆ. ಸೊ ಇವಾಗ ಇಲ್ಲಿಂದ ನೆಕ್ಸ್ಟ್ ಅಲ್ಲಿಗೆ ಹೋಗ್ತಿದೀವಿ. ಪ್ಲೇಸ್ ಹೋಗೋ ರೂಟ್ ಸಕ್ಕತ್ತಾಗಿದೆ ಗುರು, ವೆದರ್ ಅಷ್ಟೇ ಸಕ್ಕತ್ತಾಗಿದೆ, ಸ್ವಲ್ಪನೂ ಬಿಸಿಲಿಲ್ಲ, ವೆದರ್ ಕೂಲ್ ಆಗಿ ಟೆಂಪ್ರೇಚರು, ಆ ಗಾಳಿ ಎಷ್ಟು ಸಖತ್ತಾಗಿದೆ, ತಂಪಾಗಿದೆ. ಸೊ ಹೋಗೋಣ, ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ. Welcome to ದೊಡ್ಡ ಬೆಟ್ಟ. ಇವಾಗ ದೊಡ್ಡ ಬೆಟ್ಟ, ಸೊ ಇದೊಂದು ಪ್ಲೇಸ್ಗೆ ವಿಸಿಟ್ ಮಾಡ್ತಾ ಇದೀವಿ. ಸೊ ಇಲ್ಲಿ ನಮ್ಮ ಕನ್ನಡ ಸಾಂಗ್ ನ ಹಾಕೊಂತ ಎಲ್ರಿಗೂ ಮನರಂಜಿಸ್ತಾ ಹಂಗೆ ಹೋಗ್ತಾ ಇದೀವಿ. ಇಲ್ಲಿ ನೋಡ್ಕೊಳ್ಳಿ ಹೆಂಗಿದೆ ಲೈವ್ ಆಗಿ ಹೆಗ್ಣ ಹಿಂಗೆ.
ಇದ್ರ ಎಗ್ನ ನೋಡಿ, ಇಲ್ಲೇ ಲೈವ್ ಆಗಿ ಕಟ್ ಮಾಡಿ ಸಖತ್ತಾಗಿ ಮಾಡ್ಕೊಡ್ತಾರೆ ನೋಡಿ ಲೈವ್ ಆಗಿ. ಇವಾಗ ಇದೇನಿದೆ ಇದ್ರ ಒಳಗಡೆ ಬರ್ಬೇಕಾದ್ರೂ ಅಷ್ಟೇ ಟೆನ್ ರುಪೀಸ್ ಒಬ್ರಿಗೆ ತಗೋಬೇಕು. ಸೊ ನೋಡಿ ಇಲ್ಲೊಂದು ಟೆಲಿಸ್ಕೋಪ್ ಹೌಸ್ ಇದೆ, ಸೊ ಅದನ್ನ ನೋಡ್ಬೇಕು. ಮತ್ತೆ ಅಲ್ಲೊಂದು ಸ್ವಲ್ಪ ವ್ಯೂ ಪಾಯಿಂಟ್ ಸಿಗುತ್ತೆ ನಿಮ್ಗಿದೆ. ದೊಡ್ಡ ಬೆಟ್ಟ ಆಕ್ಚುಲಿ, ಅದ್ ಬಿಟ್ರೆ ಇನ್ನೇನು ಸಿಗಲ್ಲ. ಸೊ ಆರಾಮಾಗಿದೆ. ಇಲ್ಲೇನೋ ತಿನ್ನಕ್ಕೆ ಚಾಟ್ಸ್ ಗೀಟ್ಸ್ ಇರುತ್ತೆ. ಬೆಟ್ಟದಿಂದ ಮೇಲ್ ನಿಂತ ನೋಡಿದ್ರೆ ವ್ಯೂ ಹೆಂಗಿದೆ ನೋಡಿ, ಇದೇ ವ್ಯೂ. ಅಲ್ಲೆಲ್ಲ ಮನೆಗಳಿದಾವೆ ತಮಿಳ್ನಾಡು, ಅದೇ ಊಟಿ ಸೈಡ್. ಇಲ್ಲಿಂದ ಊಟಿ ಬಸ್ ಸ್ಟ್ಯಾಂಡ್ ಕಾಣಿಸ್ತಿದೆ ಅಂದ್ರೆ ಟೆಲಿಸ್ಕೋಪ್ ಆಕ್ಚುಲಿ ವ್ಯೂವರ್ಸ್ ಅದೇನ್ ಕಾಣಿಸ್ತಿದೆ ಗೊತ್ತಿಲ್ಲ. ಹತ್ತು ರೂಪಾಯಿ ಅಂತೂ ದೇವರಾಣೆ ವೇಸ್ಟ್. ಹತ್ತು ರೂಪಾಯಿ ಕೊಟ್ಬಿಟ್ಟು ಹತ್ತು ಸೆಕೆಂಡು ಇಲ್ಲಿ ವ್ಯೂ ಮಾಡಕ್ ಬಿಡಲ್ಲ, ಸುಮ್ಮನೆ ವೇಸ್ಟ್ ಇದು. ಏ what are doing bloody idiot, come here.
ಅಲ್ಕಿಂತ ಕೆಳಗೆ ಚೆನ್ನಾಗೈತೆ ವ್ಯೂ.
ಹಾ ದೊಡ್ಡ ಬೆಟ್ಟ. ಜನ ಅಂತೂ ಜಂಗ್ಲಿ ಆಗ್ಬಿಟ್ಟಿದೆ ಇವತ್ತು ಸಾಟರ್ಡೆ. ಆ ಕಡೆ ಅಲ್ಲಿ ವ್ಯೂ ಪಾಯಿಂಟ್ ಅಲ್ಲಿ ಅಲ್ಲಿ ಅಂದ್ರೆ ವೀಕ್ ಅದೇ ಮನೆಗಳಿದಾವೆ. ವ್ಯೂ ಇಲ್ಲಿ ಏನು ಕಾಣಿಸ್ತಿಲ್ಲ ಗುರು, ಅದೇ ಮರ ಗಿಡ, ಅಷ್ಟೊಂದೇನು ಆಶ್ಚರ್ಯ ಪಡೋಂಥದ್ದಿಲ್ಲ.
ನಾನ್ ತೋರಿಸ್ತೀನಿ ಮಾಮ್ಸ್
ನನ್ಗೆ ಆಕ್ಚುಲಿ ಇದೆಲ್ಲ ನೋಡ್ತಿದ್ರೆ ನಮ್ ಸಕಲೇಶ್ಪುರನೇ ಎಷ್ಟು ಬೆಟರ್ ಅನಿಸುತ್ತೆ, ಅಲ್ಲಿಗಿಂತ ಏನ್ ಚೆನ್ನಾಗಿಲ್ಲ ಆಯ್ತಾ.
ಓ ನಿಜ ಮಾಮ್, ನಿಜ.
ಬಟ್ ಆದ್ರೆ ಓಕೆ, ಬಟ್ ಅದೇ ಕೂಲ್ ವೆದರ್ ಇದೆ ಅನ್ನೋದಕ್ಕೊಂದು ಒಪ್ಕೋಬಹುದು ಅಷ್ಟೇ. ಅದ್ ಬಿಟ್ರೆ ಇದು ಏನ್ ವ್ಯೂ ಅಷ್ಟೊಂದ್ ಎಂತ ಏನ್ ಅಷ್ಟೊಂದು ಸೈಕ್ ಆಗಿ ಅಷ್ಟೇ, ಬರ್ತಿ ಬರ್ಬೇಕಷ್ಟೇ ಸೀರಿಯಸ್ಲಿ.
ಏನೋ ಊಟಿಗೆ ಬಂದಿದೀವಿ ಅಂತ ಬರ್ಬೇಕಷ್ಟೇ.
ಆಕ್ಚುಲಿ ಗಾಯ್ಸ್ ಸಮಯ ಕರೆಕ್ಟಾಗಿ ಮೂರ್ ಗಂಟೆ ಆಗಿದೆ ಮಧ್ಯಾಹ್ನ. ಇವಾಗ ಊಟಿಲಿ ನಾವು ಯಾವಾಗ ದೊಡ್ಡ ಬೆಟ್ಟ ಬಂದ್ವಿ, ಇವಾಗ ಊಟಿಲಿ ಆಕ್ಚುಲಿ ಆಗಿ ರೈನಿಂಗ್ ಸ್ಟಾರ್ಟ್, ಮಳೆ ಸ್ವಲ್ಪ ಅದು ಲೈಟ್ ಆಗಿ ಹನಿ ಹನಿ ಬೀಳಕ್ ಸ್ಟಾರ್ಟ್ ಆಗಿದೆ. ಇದು ನೀವು ನೋಡ್ಕೋಬಹುದು, ಇದೊಂದು ಟೀ ಗಾರ್ಡನ್. ಬಟ್ ಆದ್ರೆ ನಾವ್ ಇದ್ರೊಳಗೆ ಹೋಗ್ತಿಲ್ಲ. ಇದು ಎಂಟ್ರೆನ್ಸ್ ಟ್ವೆಂಟಿ ರುಪೀಸ್ ಇದೆ. ನಮ್ಮ ಫ್ರೆಂಡ್ಸ್ ಹೋದ್ರು ಸುಮ್ಮನೆ ವೇಸ್ಟ್ ಅನ್ಕೊಂತೀನಿ ಇದು ಹೋಗಿ. ಆಮೇಲೆ ಒಂದು ಟೀ ಕೊಡ್ತಾರೆ, ಅಂದ್ರೆ ಟ್ವೆಂಟಿ ರುಪೀಸಲ್ಲಿ ಒಂದು ಟೀನು ಕುಡಿಬೋದು ನೀವು. ಹಂಗೆ ಎಂಟ್ರೆನ್ಸ್ ಹೋಗಿ ಅಲ್ಲೆಲ್ಲ ಫೋಟೋ ತಗೋಬೋದು ನೋಡಿ, ಅಲ್ಲೆಲ್ಲ ತಗೊಳ್ತವ್ರೆ ಆ ಥರ. ಹೊರಗಡೆ ಹೋದ್ರೆ ಫ್ರೀಯಾಗಿ ಆರಾಮಾಗಿ ಸಿಕ್ಬಿಡುತ್ತೆ, ಅದಕ್ಕೆ ನಾನು ಹೋಗ್ತಾ ಇಲ್ಲ. ಅದಕ್ಕೆ ಊಟಿ ವೆದರ್ ನಾಲ್ಕು ಗಂಟೆಗೆ ಹೆಂಗ್ ಆಗ್ತಿದೆ ನೋಡಿ, ಫುಲ್ ಸೈಕ್ ಆಗಿ. ಆಕ್ಚುಲಿ ಊಟಿನ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಹೇಳ್ಬೋದು, ಇಂಡಿಯಾದ ಸ್ವಿಟ್ಜರ್ಲ್ಯಾಂಡ್ ಹೇಳಿದ್ರೆ ಯಾಕೆ ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ. ನಾಲ್ಕು ಗಂಟೆಗೆ ಇವಾಗ ನೋಡಿ ಹನಿ ಹನಿ ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಸ್ಟಾರ್ಟ್ ಆಗಿದೆ, ಮಾಸ್ ಸ್ಟಾರ್ಟ್ ಆಗಿಲ್ಲ ಇನ್ನು ನಮ್ಮ ವಾಯ್ಸು. ಎಲ್ರು ಮಾತಾಡ್ಬೇಕು, ಮಳೆ ಜೋರಾಗ್ತಿದೆ ಮಚ್ಚ, ಇದ್ರಲ್ಲಿ ವಿಡಿಯೋ ಮಾಡೋಣ. You beauty Ooty super Guru. Guys ಹೊರಗಡೆ ಮಳೆ ಬರ್ತಿದೆ, ಒಳಗಡೆ ಇವಾಗ ತಿನ್ನಿ ತಿನ್ನೋಣ ಅಂತ ಬಂದ್ವಿ. ರೈಸ್ ಬಾತ್ ತಗೊಂಡಿದ್ವಿ, ಸಿಕ್ಸ್ಟಿ ರುಪೀಸ್ ಇದೊಂದು. ಏನೇ ತಗೊಂಡ್ರು ಇಲ್ಲಿ ಸಿಕ್ಸ್ಟಿ ರುಪೀಸ್ ಅಂತ. ಇಲ್ಲೊಂದು ಹೋಟ್ಲು ಬಂದ್ವಿ ರೋಡ್ ಸೈಡ್ ನಿಂತು. ಬೆಸ್ಟ್ ಅನ್ಸುತ್ತೆ, ಚೆನ್ನಾಗಿದೆ. ಯಾಕಂದ್ರೆ ಸುಮ್ಮನೆ ಜಾಸ್ತಿ ಎಕ್ಸ್ಪೆನ್ಸಿವ್ಗಿಂತ ಟೇಸ್ಟು ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ತಗೋಬೋದು.
ಫ್ರೆಂಡ್ಸ್, ರೂಮ್ ಮಾಡಿದೀವಿ. ಏಳು ಜನಕ್ಕೆ ಒಂದೇ ರೂಮ್, ಎರಡು ಫುಲ್ ಬೆಡ್ಗಳಿದಾವೆ. ಎರಡ್ ಸಾವಿರದ ಐನೂರು ರೂಪಾಯಿ.
ಅಕ್ಕ ಫುಲ್ ಚಿಲ್ ಆಗಿದೆ.
ಬಟ್ ಆದ್ರೆ ಏನು ಅಂತ ಹೇಳಿದ್ರೆ ಎಷ್ಟು ಚಳಿ ಆಗ್ತಿದೆ ಅಂದ್ರೆ ಇವಾಗ್ಲೇ, ಯಪ್ಪ ದೇವ್ರೇ, ಸಖತ್ ಚಳಿ ಇದೆ ಗುರು.
ಸಾಮಾನು ಬೆಚ್ಚಬೇಕು ಮಗ.
ಮಳೆ ಇಲ್ಲ ಏನಿಲ್ಲ, ಆದ್ರೂ ಊಟಿಲಿ. ಫ್ರೆಂಡ್ಸ್, ಊಟ ಮಾಡಕ್ಕೆ ಅಂತ ಒಂದು ನಾರ್ಮಲ್ ಹೋಟೆಲಿಗೆ ಬಂದಿದ್ದೀವಿ ಆ, ಊಟಿಯಲ್ಲಿ. ಇಲ್ಲಿ ಅಂದ್ರೆ ಹೋಮ್ ಮೇಡು ಸ್ವಲ್ಪ ಕಮ್ಮಿಗೆ ಕರೆಕ್ಟಾಗಿ ಚೆನ್ನಾಗಿ ಸಿಗುತ್ತೆ ಆಕ್ಚುಲಿ ಆಗಿ. ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ನೋಡೋಣ ಏನೇನಿದೆ ಅಂತ ಕೇಳೋಣ, ನೋಡೋಣ. ಮೆನು ತೋರಿಸ್ತೀನಿ ನಾನು ನಿಮಗೆ. ಮೆನು ಇದೆಯಲ್ಲ ನೋಡಿ, ಇದೆ ಕಮ್ಮಿ ಮೆನು ಇದೆ, ಕಮ್ಮಿಯಾಗಿದೆ. ದೋಸೆ ಎಲ್ಲ ಟ್ವೆಂಟಿ ರುಪೀಸ್ ಪರ್ ಒಂದು. ನೋಡಿ ಅಲ್ಲಿ ಏನೇನು ಹಾಕಿದೆ. ಊಟ ಎಲ್ಲ ಮುಗಿಸಿ ಫೈನಲ್ ಆಗಿ ರೂಮ್ ಹತ್ರ ಬಂದಿದ್ದೀವಿ. ರೂಮಿಗೆ ಹೋಗಿ ಪೀಸಾಗಿ ಮಲ್ಕೊಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತೀವಿ ಊಟಿಲಿ. ಸೊ ಅದೆಲ್ಲ ತೋರಿಸ್ತೀನಿ. ಅಲ್ಲಿ ತನಕ tata, bye bye, good night.
Good night.